ಅವಾಚ್ಯ ನಿಂದನೆ ಅಂದ್ರೆ ಅವಾಚ್ಯ ಪದದಿಂದ ನಿಂದನೆ ಪ್ರಶ್ನೆ ಮಾಡಿದ್ದಕ್ಕೆ ಯುವಕನಿಗೆ ಹಲ್ಲೆ ಮಾಡಲಾಗಿದ್ದು, ಹಲ್ಲೆಗೊಳಗಾದ ಯುವಕ ಮೂರು ದಿನದ ಬಳಿಕ ದುರ್ಮರಣವನ್ನ ಹೊಂದಿದ್ದಾರೆ. ಬಿಹಾರ ಮೂಲದ ಭೀಮಕುಮಾರ್ ಇಪ್ಪತ್ತೈದು ವರ್ಷ ಈತನಿಗೆ, ಈತ ಮೃತ ದುರ್ದೈವಿ. ಸ್ನೇಹಿತರೊಂದಿಗೆ ಪಾನಿಪುರಿ ತಿನ್ನುವುದಕ್ಕೆ ಹೋಗಿದ್ದ ಈ ವ್ಯಕ್ತಿ ಇನ್ನು ಸ್ಥಳೀಯ ನಿವಾಸಿ ಸಲ್ಮಾನ್ ಎಂಬಾತನಿಂದ ಅವಾಚ್ಯ ಪದಗಳಿಂದ ನಿಂದಿಸಲಾಗಿದ್ದು, ಬಲವಾಗಿ ಭೀಮಕುಮಾರ್ ಕುತ್ತಿಗೆ ಅಂದರೆ ಕುತ್ತಿಗೆಗೆ ಮುಷ್ಟಿಯಿಂದ ಹೊಡೆದಿದ್ದಾನೆ. ಮೂರು ದಿನ ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದಂತಹ ಭೀಮಕುಮಾರ್ ಸಾವಿಗೀಡಾಗಿರುವಂಥದ್ದು. ಪುಟ್ಟನಹಳ್ಳಿ ಠಾಣೆಯಲ್ಲಿ ಈ ಕುರಿತಂತೆ ಪ್ರಕರಣ ಕೂಡ ದಾಖಲಾಗಿದೆ. ನೋಡಿ, ಅವಾಚ್ಯ ಪದಗಳಿಂದ ನಿಂದಿಸಿದ್ದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಹಲ್ಲೆ ಮಾಡಿದ್ದು, ಇದರಿಂದಾಗಿ ಮೂರು ದಿನದ ಬಳಿಕ ಈ ವ್ಯಕ್ತಿ ಸಾವಿಗೀಡಾಗಿರುವಂಥದ್ದು. ಪುಟ್ಟನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ಕುರಿತಂತೆ ಕೊಲೆ ಪ್ರಕರಣ ಕೂಡ ದಾಖಲಾಗಿದೆ. ಬಿಹಾರ ಮೂಲದ ಭೀಮಕುಮಾರ್ ಇಪ್ಪತ್ತೈದು ವರ್ಷ ಈತನಿಗೆ, ಈತ ಮೃತ ವ್ಯಕ್ತಿ. ಅರಕೆರೆ ಭಾಗದಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಸ್ನೇಹಿತರೊಂದಿಗೆ ಬಂದಿದ್ದ ಭೀಮಕುಮಾರ್ ಸೆಪ್ಟೆಂಬರ್ ಏಳರಂದು ಭೀಮಕುಮಾರ್ ಮಾತನಾಡಿಸೋದಕ್ಕೆ ಆತನ ಸ್ನೇಹಿತರು ಕೂಡ ಬಂದಿದ್ರು. ಧೀರಜ್ ಮತ್ತು ಅರವಿಂದ್ ಕುಮಾರ್ ಎನ್ನುವ ಸ್ನೇಹಿತರು ಬಂದಿದ್ರು. ಈ ವೇಳೆ ಮಾತನಾಡಿ ಅವರನ್ನ ಬಿಡೋದಕ್ಕೆ ಹೋಗಿದ್ದ ಭೀಮಕುಮಾರ್ ಮತ್ತು ಅಂಜುನ್ ರ್ಯಾಪಿಡೋ ಬುಕ್ ಮಾಡಿ ಅಲ್ಲೇ ಪಾನಿಪುರಿ ಅಂಗಡಿ ಬಳಿ ಕಾಯ್ತಿದ್ರು ನಾಲ್ವರು. ಈ ವೇಳೆ ಪಾನಿಪುರಿ ತಿಂತಿದ್ದಂತಹ ಸಲ್ಮಾನ್ ಎಂಬಾತನಿಂದ ಅವಾಚ್ಯವಾಗಿ ನಿಂದಿಸಲಾಗಿತ್ತು. ಇಲ್ಲಿಂದ ಹೋಗಿ ಅಂತ ಸ್ಥಳೀಯ ನಿವಾಸಿ ಸಲ್ಮಾನ್ ಹೇಳಿದ್ದಾನೆ. ಈ ವೇಳೆ ಪ್ರಶ್ನಿಸಿದಂತಹ ಭೀಮಕುಮಾರ್ ಮತ್ತು ಸಲ್ಮಾನ್ ನಡುವೆ ಗಲಾಟೆಯಾಗಿದ್ದು, ಭೀಮಕುಮಾರ್ ಮತ್ತು ಸ್ನೇಹಿತರು ವಾಪಸ್ ಹೊರಟಾಗ ಹಿಂದಿಂದ ಬಂದಿದ್ದಂತಹ ಸಲ್ಮಾನ್ ಈತನಿಗೆ ಹೊಡೆದಿರುವಂಥದ್ದು. ಇದರಿಂದಾಗಿ ಈತ ಮೂರು ದಿನ ಅರೆ ಪ್ರಜ್ಞೆಯಲ್ಲಿದ್ದು ಇದೀಗ ಸಾವಿಗೀಡಾಗಿದ್ದಾರೆ.